ಏಳು ಪರ್ಸೆಂಟ್ ಅಂತೇಳಿ ನಲ್ವತ್ತು ಪರ್ಸೆಂಟ್ ದಂಧೆ ನಡೆಸುತ್ತಿರುವ ಧರ್ಮಸ್ಥಳ ಸಂಘಿಗೆ
ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ ಅಯ್ಯಯ್ಯೋ
ನ್ಯಾಯ ಬೇಕು, ನ್ಯಾಯ ಬೇಕು. ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬಡವರ ರಕ್ತ ಇರುವಂತ ಧರ್ಮಸ್ಥಳ ಬಿಸಿ ಟ್ರಸ್ಟ್ಗೆ
ಧಿಕ್ಕಾರ ಧಿಕ್ಕಾರ. ಮೇಡಮ್ ಅವ್ರು ಮೇಡಮ್.
Welcome to your YouTube channel ಜ್ವಾಲಾಮುಖಿಗೆ ಸ್ವಾಗತ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ಪ್ರತಿಯೊಬ್ಬರು ಧರ್ಮಸ್ಥಳ ಸಂಘದ ಬಗ್ಗೆ ಮತ್ತು ಮೈಕ್ರೋ ಫೈನಾನ್ಸ್ ಬಗ್ಗೆ ಜಾಗೃತಿ ಮೂಡಬೇಕು ಎಂದೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಪ್ರತಿಯೊಂದು ಜಿಲ್ಲೆಯಲ್ಲೂ ತಾಲೂಕಿನಲ್ಲೂ ನೀವು ನಿಮ್ಮ ಅಧಿಕಾರವನ್ನು ನೀವೇ ಕೇಳ್ತಕ್ಕಂಥದ್ದು. ಅವರು ನಿಮಗೆ ಯಾವುದೇ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ಕರೆಕ್ಟ್ ಕಾನೂನು ಬಾಹಿರವಾಗಿರ್ತಕ್ಕಂಥ ಸಂಸ್ಥೆ ವಿರುದ್ಧ ಎಲ್ಲರೂ ಕೈ ಜೋಡಿಸಿ ಹೋರಾಟ ಮಾಡಿ. ಪ್ಲೀಸ್ ಎಚ್ಚೆತ್ತುಕೊಳ್ಳಿ. ಗ್ರಾಮ ದೋಚುವ ಅಭಿವೃದ್ಧಿ ಅಂತ ಹೇಳ್ತಕ್ಕಂಥದ್ದ ಇದು ದೋಚುವಂಥದ್ದ ಪರೀಕ್ಷಿಸಿ ನಂತರ ಸಾಲವನ್ನು ಕಟ್ಟಿ. ನಾನು ಹೇಳೋದ್ರಲ್ಲಿ ಯಾವುದಾದ್ರೂ ತಪ್ಪಿದರೆ ತಪ್ಪಂತ ಹೇಳಿ, ನಿಜ ಇದ್ದರೆ ನಿಜ ಅಂತೇಳಿ ನಿಮ್ಮ ಬುಕ್ಕ ಚೆಕ್ ಮಾಡಿ ಹೋರಾಟ ಮಾಡಿ. ಒಬ್ಬನೇ ಸಾಕು ಹೋರಾಟ ಮಾಡೋಕ್ಕೆ. ನಿಮ್ಮೂರಲ್ಲಿ ನೀನು ಒಬ್ಬನೇ, ನಿನ್ನಿಂದ ನಿಧಾನಕ್ಕೆ ಎಲ್ಲರೂ ಬರ್ತಾರೆ. ಅದನ್ನು ಲೆಕ್ಕ ತೋರಿಸಿ ನೀವು ಅವರಿಗೆ. ಎಲ್ಲ ಗೊತ್ತಿದ್ದರೂ ಅವ್ರು ಬರಲ್ಲ. ಬಟ್ ನೀನು ಒಂದು ಸಲ ಇಲ್ಲ ಹತ್ತು ಸಲ ಟ್ರೈ ಮಾಡಿ ನೋಡಿ, ಬಂದೇ ಬರ್ತಾರೆ. ಜನ ಎಚ್ಚೆತ್ಕೊಳ್ತಾರೆ. ನಮ್ಮ ಊರಿಂದ S K R D ಪಿಯನ್ನು ಹೊರಗೆ ಓಡಿಸೋಣ, ನಾವು ಒಂದಾಗೋಣ, ಎಲ್ಲರೂ ಒಂದಾಗಿ ಹೋರಾಡಬೇಕು. ಅದೇ ವಿಡಿಯೋನ ಈಗ ಪ್ಲೇ ಮಾಡ್ತಾಯಿದ್ದೀನಿ ನೋಡಿ. ನಮ್ಮ ಯೂಟ್ಯೂಬ್ ಚಾನಲ್ ಜ್ವಾಲಾಮುಖಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜನತೆಗೆಲ್ಲ ತಲುಪಲಿ. ಇಡೀ ಕರ್ನಾಟಕ ಜನತೆ ಎಚ್ಚೆತ್ಕೊಳ್ಬೇಕು. ಇಲ್ಲಾಂದರೆ ನಿಮ್ಮ ಅಭಿವೃದ್ಧಿ ಜೊತೆಗೆ ನಿಮ್ಮ ಏನೋ ನಿಮ್ಮ ಜೀವನವನ್ನೇ ಹಾಳು ಮಾಡ್ತಿರ್ತಕ್ಕಂಥ ಸಂಸ್ಥೆಗಳ ವಿರುದ್ಧ ಮೈಕ್ರೋ ಫೈನಾನ್ಸ್ ಇರಲಿ, S K R D P ಇರಲಿ, ಪ್ರತಿಯೊಂದರ ಬಗ್ಗೆ ಧ್ವನಿ ಎತ್ತಿ. ನಮಗೆ ಯಾಕೆ ನಮಗೆ ಯಾಕೆಂದರೆ ನಿಮ್ಮ ಮನೆಗೆ ಬರ್ತತ್ತೆ ಅದು. ಹಾಗಾಗಿ ಎಚ್ಚೆತ್ಕೊಳ್ಳಿ, ನೀವೇ ನಿಮ್ಮ ಅಧಿಕಾರವನ್ನು ಕೇಳ್ತಕ್ಕದ್ದು. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಏನು ಬೇಜಾರಾಗೋದಿಲ್ಲ. ನಾಲ್ಕು ಜನಕ್ಕೆ ಉಪಯೋಗ ಆಗ್ತಕ್ಕಂಥ ಮಾಹಿತಿ ನೀವು ತಿಳ್ಕೊಂಡು ನಾಲ್ಕು ಜನಕ್ಕೆ ಹೇಳಿ, ಏನು ತೊಂದರೆ ಆಗೋದಿಲ್ಲ. ನಾವು ಕರೆಕ್ಟ್ ಇದ್ದೀವಿ. ನಾವು ಕರೆಕ್ಟ್ ಇದ್ಮೇಲೆ ನಮಗೆ ಲೆಕ್ಕ ಕೊಡ್ತಕ್ಕಂಥದ್ದು ಅವರು ಕೊಡಬೇಕು. ಅಲ್ಲಿವರೆಗೂ ನಾವು ಕಟ್ಟೋದಿಲ್ಲ. ಲೆಕ್ಕ ಕೊಟ್ಟ ಮೇಲೆ ಕಟ್ಟೋಣ. ನೋಡಿ, ಸ್ಟೇಟ್ಮೆಂಟ್ ಕೇಳಿ ನಾನು ಮೂರು ತಿಂಗಳಾದ್ರೂ ಯಾವುದೂ ಇಲ್ಲ, ಹೋರಾಟ ಮಾಡಿದ್ರು ಯಾವುದೂ ಇಲ್ಲ. ನಮ್ಮ ಹತ್ರ ಬರ್ತಾನೆ ಇಲ್ಲ ರೀ. ಮನೆ ಹತ್ರ ದಾಖಲಾತಿ ಕೇಳಿದ್ರೆ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಕೊಡ್ತಾನೆ ಇಲ್ಲ. ಹಾಗಾಗಿ ಹೇಳ್ತಾರೆ ಅದು. ಪ್ಲೀಸ್ ಕರ್ನಾಟಕ ಜನತೆ ಎಚ್ಚೆತ್ತುಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಅಲ್ಲ, ನನ್ನ ಸಮಸ್ಯೆ ನಿಮ್ಮ ನಾ ಯಾಕೆ ಹೇಳ್ಬೇಕ್ರಿ?
ಹಂಗಲ್ರಿ, ನೀವು
ಅಲ್ಲ ಅಕ್ಕ, ನಿಮ್ಮ ಮುಂದೆ ಯಾಕೆ ಹೇಳ್ಬೇಕ್ರಕ್ಕ ನಾನು?
ಹೇಳ್ಬೇಡ್ರಿ, ಹೇಳ್ಬೇಡ್ರಿ, ನಮ್ಮ ಮುಂದೆ ಹೇಳ್ಬೇಡ್ರಿ. ನೀವು ಹೆಡ್ ಆಫೀಸ್ ಇತ್ತಲ್ರಿ ಇಲ್ಲೇ ಬೈಲಹೊಂಗಲದ ಹೆಡ್ ಆಫೀಸ್, ಅಲ್ಲಿ ಹೋಗಿ ಸರ್ ಕಡೆ ರಿಕ್ವೆಸ್ಟ್ ಮಾಡ್ಕೋದಿತ್ತಲ್ರಿ ಹಾ, ನೀವು ಅಲ್ಲಿವರೆಗೆ ಹೋಗೋದಲ್ಲ.
ನಾವೆಲ್ಲರಿಗೂ ಭೇಟಿಯಾಗಿದ್ದೇವೆ, ಸರ್ ಕಡೆ ರಿಕ್ವೆಸ್ಟ್ ಮಾಡಿದ್ದೇವೆ, ಅವ್ರಿಗೂ ಗುರ್ತೈತಿ. ಅಲ್ಲ ಅಲ್ಲ ಅದ್ರ ಬಗ್ಗೆ ನಿಮ್ಮ ನಂಬರ್ ಕೊಡ್ಬೇಕಾದ್ರೆ ನಾನು ವಾಟ್ಸಪ್ ಕಳಿಸ್ತೀನಿ, ಅದ್ರ ಮಾಹಿತಿನೂ ಕಳಿಸಿದ್ದು, ಅದಕ್ಕೆ ಅವ್ರು ಏನು ನನಗೆ ರಿಪೋರ್ಟ್ ಕೊಟ್ಟಾರೋ ಅದು ನಿಮ್ಗೆ ತೋರಿಸ್ತೇನೆ.
ಈಗ ವೈಯಕ್ತಿಕ ನಂದು ಆದ್ರ ನಾವ್ ಒಬ್ರ ಮಾಡ್ಬೇಕ್ರಿ, ಎಲ್ಲಾರ್ನು ಕರ್ಕೊಂಡ್ ಹೋಗ್ಬಾರ್ದ್ರಿ.
ನಾ ಕೇಳಿದ್ದಕ್ಕೆ ನಾ ಕೇಳಿದ್ದಕ್ಕೆ ಅವ್ರು ಏನು ಎಲ್ಲಾರು ಯಾರು ಕರ್ದಾರ್ರಿ?
ಎಲ್ಲಾರ್ ನಮ್ಗ್ ಸಮಸ್ಯೆ ಮಾಡಬಾರ್ದ್ರಿ.
ಯಾರಿಗೆ ಅನ್ಯಾಯ ಆಗೈತೆ ಅವ್ರು ಬಂದಾರ.
ಯಾರಿಗೂ ಅನ್ಯಾಯ ಆಗಿಲ್ರಿ.
ಅನ್ಯಾಯ ಆಗಿಲ್ಲ ಅಂದ್ರೆ ಅವ್ರು ಅವ್ರು ಬಂದಾರ.
ಅನ್ಯಾಯ ಆಗುದಿಲ್ಲ,
ಸರ, ನಿಮಗ ಅನ್ಯಾಯ ಆಗೈತೆ, ಈಗ ನಮಗೂ ಹಾಕಿತ್ರಿ ಅದ, ನಮಗೂ ಆಗಿಲ್ಲ, ನಿಮಗ
ನಿಮಗಾಗಿಲ್ಲ, ನಿಮ್ಗೆ ಚಲೋ ಆಗೈತಲ್ರಿ ಮೇಡಮ್, ನಿಮ್ಗೆ ಚಲೋ ಆಗೈತಲ್ರಿ, ನಿಮ್ಗೆ ಒಳ್ಳೇದಾಗೈತಲ್ಲ, ಹಾ ನೀವು ಮಾಡ್ರಿ.
ಅಲ್ಲ, ನಮಗೂ ಸ್ವಲ್ಪ ಹೇಳ್ರಿ.
ನನ್ನ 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 ಕಾನೂನು ಒಳಗೆ ನಾ ಏನ್ ಮಾಡ್ಬೇಕು ನಾ ಮಾಡ್ತೀನಿ.
ಹಂಗಲ್ರಿ ಸರ, ಸರ ಸರ ಒಂದ್ ನಿಮಿಷ ಸರ, ನಿಮಗ
ಅಲ್ಲ ಅಲ್ಲ ನನಗೇನ ನನಗೆ ಏನು ಮಾಡೋ ಶಕ್ತಿ ಆ ದೇವ್ರು ಕೊಟ್ಟಲ್ಲ, ನಾ ಅದನ್ನ ಮಾಡ್ತೀನಿ. ನೀವು ಏನ್ ಮಾಡ್ಬೇಕಂತಲ್ಲ ನೀವು ಮಾಡ್ರಿ. ಬಾಬಾ ಸಾಹೇಬ್ರು ಬರ್ದಂತ ಕಾನೂನು ಐತಿ. ನಿಮ್ಮನ್ನ ಯಾರು ಸೇರ್ಸ್ಯಾರ್ರಿ? ನಿಮ್ಮನ್ನ ಸೇರ್ಸಿದ ನಾನು? ನಾ ನಿಮ್ಮನ್ನ ಕರ್ದೇನಾ ಅಕ್ಕಾರ? ನಾ ನಿಮ್ಮನ್ನ ಕರ್ದೇನ್ರಿ ಅಕ್ಕಾರ? ನಾ ನಿಮ್ಮನ್ನ ಕರ್ದೇನಿ ಯಾರನ್ನಾರ? ಅಕ್ಕ, ನಿಮ್ಮನ್ನ ಯಾರನ್ನಾರ ಕರ್ದೇನ್ರಿ?
ಹಾಕ್ಲೆ ಇದ್ರೊಳಗೆ. ಮೈಕ್ರೋ ಫೈನಾನ್ಸ್ ಅಕ್ರಮ ವಿರುದ್ಧ ಜನಜಾಗೃತಿ ಬೈಲಹೊಂಗಲ.
ನಿಲ್ಲಿಸಿ, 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 ನಿಲ್ಲಿಸಿ. ಧರ್ಮಸ್ಥಳ ಸಂಘಿಗೆ, ಧರ್ಮಸ್ಥಳ ಸಂಘಿಗೆ
ಬೇಕೇ ಬೇಕು, ಬೇಕೇ ಬೇಕು. ಬಡವರ ರಕ್ತ ಹೀರುವಂತ ಧರ್ಮಸ್ಥಳ ಸಂಘಿಗೆ, ಬಡವರ ಜೀವ ಕಸ್ಕೊಂಡಂತ ಧರ್ಮಸ್ಥಳ ಸಂಘಿಗೆ ಅಯ್ಯಯ್ಯೋ ಅಯ್ಯಯ್ಯೋ.